ಅಲ್ಲಿ ಒಂದ್ ರೀತಿ ಹಿಂದೂಗಳಲ್ಲಿ ಅಭದ್ರತೆಯ ಭಾವನೆ, ಈ ಕಾಂಗ್ರೆಸ್ ಸರ್ಕಾರ ಬಂದಾದ ನಂತರ ಸಮಾಜಘಾತುಕ ಶಕ್ತಿಗಳಿಗೆ ಯಾವ ರೀತಿ ಉತ್ತೇಜನ ಸಿಗ್ತಾ ಇದೆ ಅನ್ನೋದ್ರ ಬಗ್ಗೆ ಜನರಲ್ಲಿ ಆತಂಕ ಅನ್ನೋದು ಕಂಡು ಬರ್ತಾ ಇದೆ. ಎಲ್ಲೆಡೆ ಕೂಡ ಅದೊಂಥರ ವ್ಯಾಪಿಸಿದೆ. ಇದ್ರ ಬೆನ್ನಲ್ಲೇ ಅರುಣ್ ಕುಮಾರ್ ಪುತ್ತಿಲ ಅವರನ್ನ ಗಡೀಪಾರು ಮಾಡಬೇಕು ಅಂತ ಹೇಳಿ ಮತ್ತು ಪ್ರಖರ ವಾಗ್ಮಿಗಳಾಗಿರುವಂತಹ ಡಾಕ್ಟರ್ ಕಲ್ಲಡ್ಕ ಪ್ರಭಾಕರ್ ಭಟ್ರ ವಿರುದ್ಧ FIR ದಾಖಲಿಸಬೇಕು ಅಂತ ಹೇಳಿ ಆದೇಶವನ್ನು ಹೊರಡಿಸಿರುವಂತದ್ದು ಕರ್ನಾಟಕದಲ್ಲಿ ತಾಲಿಬಾನಿ ಸರ್ಕಾರವನ್ನ ಸ್ಥಾಪನೆ ಮಾಡುವ ನಿಟ್ಟಿನಲ್ಲಿ ಇಟ್ಟಿರುವಂತ ಒಂದು ಹೆಜ್ಜೆ ಆಗಿದೆ ಅನ್ನೋದ್ರ ಬಗ್ಗೆ ಸಂಶಯನ ಬೇಡ. ನಾನು ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಲ್ಲಿ, ಗೃಹ ಸಚಿವರಾಗಿರುವಂತಹ ಪರಮೇಶ್ವರ್ ಸಾಹೇಬರಲ್ಲಿ ಹಾಗೂ ಕಾಂಗ್ರೆಸ್ಸಿನ ಈ ಕಾರ್ಡ್ ಹೋಲ್ಡರ್ಸ್ ಅಲ್ಲಿ ನಾನು ಕೇಳಲಿಕ್ಕೆ ಬಯಸ್ತೇನೆ. ಇವತ್ತು ದಕ್ಷಿಣ ಕನ್ನಡದಲ್ಲಿ ಈ ತರ ಪರಿಸ್ಥಿತಿ ಯಾಕೆ ಸೃಷ್ಟಿಯಾಗಿದೆ? ಯಾಕಾಗಿ ಬಿಗುವಿನ ವಾತಾವರಣ ನಿರ್ಮಾಣ ಆಗಿದೆ? ಕರಾವಳಿನಲ್ಲಿ ಈ ರೀತಿ ಕೊಲೆಗಳ ಸರಣಿ ಯಾಕಾಗಿ ಶುರುವಾಗಿದೆ ಮತ್ತು ಯಾರದನ್ನು ಶುರು ಮಾಡಿದ್ರು? ಉತ್ತರ ಪ್ರದೇಶದಲ್ಲಿ ಹುಟ್ಟಿದಂತಹ ಸಿಮಿಯನ್ನ ಬ್ಯಾನ್ ಮಾಡಿದ ನಂತರ ಇಡೀ ದಕ್ಷಿಣ ಭಾರತವನ್ನ ಗುರಿಯಾಗಿಟ್ಕೊಂಡು ಪಾಪ್ಯುಲರ್ ಫ್ರಂಟ್ ಆಫ್ ಇಂಡಿಯಾನ ಸ್ಥಾಪನೆ ಮಾಡಿದ್ರು. ಅದರ ಪೊಲಿಟಿಕಲ್ ವಿಂಗ್ ಆಗಿ SDPI ಅನ್ನು ಶುರು ಮಾಡಿದ್ರು. ಹಾಗೆ ಕರ್ನಾಟಕದಲ್ಲಿ KFD ಇಂದ ಕರ್ನಾಟಕ ಫೋರಂ ಫಾರ್ ಡಿಗ್ನಿಟಿ ಅಂತ ಹೇಳಿ ಕರ್ನಾಟಕಕ್ಕೆ ಒಂದು ಚಾಪ್ಟರ್ ನ PFI ನವರು ಪ್ರಾರಂಭ ಮಾಡಿದ್ರು. ಕೇರಳ ಮಾದರಿಯ ಹತ್ಯೆಗಳು ಈ PFI, SDPI ಮತ್ತು KFD ಇಂದ ಕರ್ನಾಟಕಕ್ಕೆ ಕಾಲಿಟ್ಟಿದ್ದು. ಅದಾದ ನಂತರ ಇವೆಲ್ಲ ಸರಣಿ ಹತ್ಯೆಗಳಾಗಿರುವಂತದ್ದು. ಇವತ್ತು ಕರಾವಳಿನಲ್ಲಿ ಆತಂಕದ ವಾತಾವರಣ, ಹತ್ಯೆಗಳ ಸರಣಿ ಯಾಕಾಗಿ ನಡೀತದೆ, ಯಾರು ಶುರು ಮಾಡಿದ್ದು? ಇದೇ PFI, KFD ಮತ್ತು SDPI ಅವರು ಕೇರಳದಿಂದ ತಂದಿರುವಂತಹ ರೋಗ ಮತ್ತು ಜಾಡ್ಯ ಇದಾಗಿದೆ. ಒಂದು ವೇಳೆ ಪ್ರವೀಣ್ ನೆಟ್ಟಾರ್ ಹತ್ಯೆ ಮಾಡಿಲ್ಲ ಅಂದಿದ್ರೆ ಈ ರೀತಿ ಹತ್ಯೆಗಳ ಒಂದು ಸರಣಿ ಪ್ರಾರಂಭ ಆಗ್ತಾ ಇತ್ತ? ಮೊನ್ನೆ ಸುಹಾಸ್ ಶೆಟ್ಟಿ ಅವರನ್ನ ಕಗ್ಗೊಲೆಗೈದಿರುವಂತವ್ರು ಯಾರು? ಪ್ರವೀಣ್ ನೆಟ್ಟಾರ್ ಅವರನ್ನ ಹತ್ಯೆ ಮಾಡಿದಾಗ ಅವತ್ತೇ ಹೆಡೆಮುರಿ ಕಟ್ಟಿದ್ರೆ ಕೇರಳ ಮಾದರಿಯ ಹತ್ಯೆಗಳು ಕರ್ನಾಟಕ ಬಂದಿರೋ ಜಾಡಿ ಹಿಡಿದು ಹೋಗಿ NIAಗೆ ಎನ್ಕ್ವೈರಿನ ಕೊಟ್ಟು ಮೂಲದಲ್ಲಿ ಅದನ್ನ ಚೂಟುವಂತ ಕೆಲಸವನ್ನು ಮಾಡಿದ್ರೆ ಇವತ್ತು ದಕ್ಷಿಣ ಕನ್ನಡದಲ್ಲಿ ಈ ಪರಿಸ್ಥಿತಿ ನಿರ್ಮಾಣ ಆಗ್ತಿರಲಿಲ್ಲ. ಆದ್ರೆ PFI, KFD, SDPI ಇಂದಾಗಿ ಕೇರಳ ಮಾದರಿ ಹತ್ಯೆಗಳು ಕರಾವಳಿಗೆ ಬಂದು ಇಡೀ ಕರಾವಳಿ ಇವತ್ತು ಆತಂಕದಲ್ಲಿದೆ. ಇದು ಬರೀ ಕೇವಲ ಹಿಂದೂಗಳು ಮಾತ್ರ ಅಲ್ಲ, ಕ್ರೈಸ್ತರು ಕೂಡ ಆತಂಕದಲ್ಲಿದ್ದಾರೆ. ಕೇರಳದಲ್ಲೂ ಕೂಡ ಕ್ರೈಸ್ತರು ಮತ್ತು ಹಿಂದೂಗಳು ಇವರ ವಫ್ ಇರ್ಬೋದು, ಇವರ ಹತ್ಯೆಗಳಿರ್ಬೋದು, ಇವರು ಅಲ್ಲಿ ಒಬ್ಬ ಪ್ರೊಫೆಸರ್ನ ಕೈ ಕಡಿದಿದ್ದ ಘಟನೆ ಇರ್ಬೋದು, ಪ್ರತಿಯೊಂದು ಘಟನೆಗಳ ನಂತರನೂ ಕೂಡ ಅಲ್ಲಿನ ಕ್ರೈಸ್ತರು ಕೂಡ ಈ SDPI, KFD ಮತ್ತು PFI ಗಳ ಧೂರ್ತ ರೂಪದ ಬಗ್ಗೆ ಆತಂಕಕ್ಕೊಳಗಾಗಿದ್ದಾರೆ. ಇವತ್ತು ದಕ್ಷಿಣ ಕನ್ನಡದಲ್ಲೂ ಕೂಡ ಹಿಂದೂಗಳು ಮತ್ತು ಕ್ರೈಸ್ತರು ಆತಂಕದಲ್ಲಿದ್ದಾರೆ. ಇದಕ್ಕೆ ಮೂಲ ಕಾರಣ ಇರೋದು PFI, KFD ಮತ್ತು SDPI. ಅವರ ಜಾಡು ಹಿಡಿದು ಹೋಗಿ ಅವ್ರನ್ನ ಹೆಡೆಮುರಿ ಕಟ್ಟಿ ಅವ್ರನ್ನ ಮಟ್ಟ ಹಾಕೋ ಬದಲು ಈ ಆತಂಕದ ವಾತಾವರಣ ನಿರ್ಮಾಣ ಆಗಿದೆಯಲ್ಲ, ಹಿಂದೂಗಳಿಗೆ ಧೈರ್ಯವನ್ನು ಕೊಡ್ಲಿಕ್ಕೆ, ಹಿಂದೂಗಳಲ್ಲಿ ಒಗ್ಗಟ್ಟನ್ನು ತರಲಿಕ್ಕೆ ಪ್ರಯತ್ನವನ್ನು ಮಾಡ್ತಿರುವಂತಹ ನಳಿನ್ ಕುಮಾರ್ ಕಟೀಲ್ ಅವರು ಇರ್ಬೋದು, ಡಾಕ್ಟರ್ ಪ್ರಭಾಕರ್ ಭಟ್ರು ಇರ್ಬೋದು, ಅರುಣ್ ಕುಮಾರ್ ಪುತ್ತಿಲ್ ಅವರು ಇರ್ಬೋದು, ಇವ್ರನ್ನೇ ತುಳಿಲಿಕ್ಕೆ, ಇವ್ರ ಮೇಲೆ FIR ಹಾಕ್ಲಿಕ್ಕೆ, ಇವ್ರನ್ನ ಗಡಿಪಾರ್ ಮಾಡ್ಲಿಕ್ಕೆ, ಇವ್ರನ್ನ ಟಾರ್ಗೆಟ್ ಮಾಡಿ ಹೇಳಿಕೆ ಕೊಡುವಂತದನ್ನ ಶುರು ಮಾಡಿದ್ದಾರೆ ಅಂತಂದ್ರೆ ಕೇರಳದ ತರ ಕರ್ನಾಟಕನು ಕರಾವಳಿನೂ ಆಗಬೇಕು ಅನ್ನೋ ಉದ್ದೇಶ ಈ ಸರ್ಕಾರಕ್ಕೆ ಇದ್ದಂಗಿದೆ. ಇವತ್ತು ಕರಾವಳಿನಲ್ಲಿ ಇಂಥ ಒಂದು ವಾತಾವರಣ ನಿರ್ಮಾಣ ಆಗಿದ್ರೆ ಅದರ ಮೂಲ ಕಾರಣೀಕರ್ತರನ್ನು ಯೋಚನೆ ಮಾಡಿ. ಇವತ್ತು ರಿಯಾಜ್ ಭಟ್ಕಳ್, ಯಾಸಿನ್ ಭಟ್ಕಳ್ ಎಲ್ಲಿಂದ ಬಂದವರು? ಆ ಹತ್ಯೆಯನ್ನ ಈ ರೀತಿ ಇಂಟರ್ನ್ಯಾಷನಲ್ ಲೆವೆಲ್ ಅಲ್ಲಿ ಟೆರರ್ ನೆಟ್ವರ್ಕ್ ಅನ್ನ ಮಾಡಿದಂತವ್ರು ಯಾಸಿನ್ ಭಟ್ಕಳ್, ರಿಯಾಜ್ ಭಟ್ಕಳ್. ಅವ್ರನ್ನೆಲ್ಲ ಹುಟ್ಟಾಕಿರುವಂತವ್ರು ಯಾರು? ಹುಟ್ಟಾಕಿರೋರು ಕೇರಳದ ಮೂಲದಿಂದ ಬಂದಿರುವಂತವ್ರು. ಅಲ್ಲಿ ಕೇರಳದ ಮೂಲದಿಂದಲೇ ಬಂದಿರುವಂತ ಈ ಒಂದು ಹತ್ಯೆಯನ್ನ ನೀವು ಜಾಡು ಹಿಡಿದು ಹುಡುಕಿ ಅದನ್ನು ಮಟ್ಟ ಹಾಕುವ ಬದಲು ಹಿಂದೂಗಳ ಧ್ವನಿಯನ್ನು ಹುಡುಗಿಸ್ಲಿಕ್ಕೆ ಆತಂಕವನ್ನು ವ್ಯಕ್ತಪಡಿಸ್ತಾ ಇರುವಂತಹ ಹಿಂದೂ ನಾಯಕರುಗಳನ್ನ ಜೈಲಿಗೆ ಹಾಕ್ತೀವಿ ಅನ್ನೋ ಒಂದು ಭಾವನೆಯನ್ನ, ವಾರ್ನಿಂಗ್ ಅನ್ನ ನೀವು ಕೊಡ್ತಾ ಇದ್ದೀರಿ. ಇದನ್ನ ನಾವು ಸಹಿಸ್ಕೊಂಡಿರಕ್ಕಾಗಲ್ಲ. ಪ್ರಭಾಕರ್ ಭಟ್ರು, ಅರುಣ್ ಕುಮಾರ್ ಪುತ್ತಿಲವರು ಹಾಗೂ ಹಿಂದೂ ಕಾರ್ಯಕರ್ತರ ಪರವಾಗಿ ಇಡೀ ಕರಾವಳಿ ಇದೆ. ಮಾನ್ಯ ಸಿದ್ದರಾಮಯ್ಯನವರೇ, ಇವತ್ತು ಕನ್ನಡದ ಒಂದು ಸ್ಥಳವಾಗಿದ್ದಂತ ಕಾಸರಗೋಡು ಇವತ್ತು ಪರಿಸ್ಥಿತಿ ಏನಾಗಿದೆ ಅಂತ ಯೋಚನೆಯನ್ನು ಮಾಡಿ. ಇವತ್ತು ಕರಾವಳಿನೂ ಕೂಡ ಕೈತಪ್ಪಿ ಹೋಗುವಂತ ಸ್ಥಿತಿ ಬಂದೋಗಿದೆ ಇವತ್ತು. ಇದ್ರ ಮಧ್ಯದಲ್ಲಿ ನಿಮ್ಮಂತವರು ಇಂಥ ಆತಂಕದ ವಾತಾವರಣ ಸೃಷ್ಟಿ ಮಾಡ್ತಿರೋರಿಗೆ ಪೋಷಣೆಯನ್ನು ಮಾಡ್ತಿದ್ದೀರ ಹೊರತು ಕರ್ನಾಟಕವನ್ನ, ಕನ್ನಡವನ್ನ, ಇಲ್ಲಿನ ನೆಲ ಜಲ ಸಂಸ್ಕೃತಿಯನ್ನ ರಕ್ಷಣೆ ಮಾಡ್ಲಿಕ್ಕೆ ಹೋರಾಟ ಮಾಡೋರನ್ನ ತುಳಿಯೋ ಮುಖಾಂತರವಾಗಿ ನೀವು ತಾಲಿಬಾನ್ ಸರ್ಕಾರವನ್ನ ತರಲಿಕ್ಕೆ ಎಲ್ಲ ಪ್ರಯತ್ನವನ್ನ, ಸಿದ್ಧತೆಯನ್ನ ಮಾಡ್ತಾ ಇದ್ದೀರಿ ಅಂತ ನನಗೆ ಸ್ಪಷ್ಟವಾಗಿ ಅನಿಸ್ತಾ ಇದೆ.